Last part, last part, last part, last part. Four rounding, rounding, rounding. 100 rupees, 100 rupees. Four round, four round, four round, four round. ಬನ್ನಿ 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 ಬನ್ನಿ. ಬೋರ್ಡ್ ರೌಂಡ್ ಬನ್ನಿ, board round, board round, board round, board round, rounding, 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 rounding. Four rounding, four rounding.
ಇದರಲ್ಲಿ ಇಬ್ರು ಹೋಗ್ಬೋದು, ಮೂರ್ ಜನನು ಹೋಗ್ಬೋದು. ಇದರಲ್ಲಿ ಆರು ಜನ ಹೋಗ್ಬೋದು. ಇದು ಕೂಡ ಇದು ಜೆಸ್ಕಿ ರೈಡ್ ಮೇಡಮ್. ಇದು ಕೂಡ 800 ಮೀಟರ್ ರೌಂಡಿಂಗ್ ಇರುತ್ತೆ. ಇದು ಒಬ್ಬರಿಗೆ 6.
ಅಂತಾರೆ. ಎಷ್ಟು ಇದು? ಇದಕ್ಕೆ 3 ಮಿನಿಟ್ಸಿಗೆ 50 ರುಪೀಸ್.
50.
ಒಂಟೆ ರೈಡಿಗೆ 100 ರುಪೀಸ್, 100 ರುಪೀಸ್. ಹಾಯ್, ನಮಸ್ತೆ ಎಲ್ರಿಗೂ. ನಾನು ಇವತ್ತು ಮಲ್ಪೆ ಬೀಚ್ ಬಂದಿದ್ದೀನಿ. ಮಲ್ಪೆ ಬೀಚಲ್ಲಿ children games, water games, boating, island ಇದರೆಲ್ಲ price ನಾನು ಈ ವಿಡಿಯೋ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಕೊನೆಯಲ್ಲಿ ನಾನು ಮಲ್ಪೆ ಬೀಚಲ್ಲಿ ಇರುವಂತಹ 50 ರೂಪಾಯಿ ಊಟದ ಹೋಟೆಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಹೋಗುವ. ಸರ್, ಬೋಟ್ ರೈಡಿಂಗ್ ಯಾವುದೆಲ್ಲ ವಾಟರ್ ಸ್ಪೋರ್ಟ್ಸ್ ಇದೆ ಅಲ್ಲ L?
Madam, total 6 activities ಇದೆ ಮೇಡಮ್ ಬೀಚಲ್ಲಿ.
ಓಕೆ.
6 ಆಕ್ಟಿವಿಟೀಸ್. ನಿಮಗೆ ಫಸ್ಟ್ ಬಂದ್ಬಿಟ್ಟು ಬನಾನಾ ರೈಡ್ ಬರುತ್ತೆ, 400 ರುಪೀಸು.
ಹ್ಞೂ
ನೆಕ್ಸ್ಟ್ ಬಂದ್ಬಿಟ್ಟು ಬಂಪಿ ರೈಡ್ ಬರುತ್ತೆ, ಅದು ಕೂಡ 400.
ಓಕೆ.
ನೆಕ್ಸ್ಟ್ ಬರುತ್ತೆ ಜೆಸ್ಕಿ 600.
ಹ್ಞೂ
ಮತ್ತೆ ಸ್ಪೀಡ್ ಬೋಟ್ ಅಂತ ಇದೆ 200.
ಹ್ಞೂ
ಮತ್ತೆ ಪ್ಯಾರಾಸೆಲ್ಲಿಂಗ್ ಇದೆ ಮೇಡಮ್, ಮೇಲೆ ಫ್ಲೈಯಿಂಗ್ ಆಗುತ್ತಲ್ಲ, ಅದು ಒಬ್ಬರಿಗೆ 1000.
ಹ್ಞೂ
ಮತ್ತೆ ನಿಮಗೆ ವಾಟರ್ ಬಲೂನ್ ಅಂತ ಬರುತ್ತೆ ಜ್ವಾಗ, ಅದು ಒಬ್ಬರಿಗೆ 200 ಇದೆ ಮೇಡಮ್.
ಹ್ಞೂ
ಮತ್ತೆ ಇಲ್ಲಿ ಬೀಚಲ್ಲಿ 6 ಆಕ್ಟಿವಿಟೀಸ್ ಇದೆ. ಮತ್ತೆ ನಿಮಗೆ ಐಲ್ಯಾಂಡ್ ಅಂತ ಇದೆ ಮೇಡಮ್.
ಹ್ಞೂ
ಐಲ್ಯಾಂಡ್ ಅದು ಒಬ್ಬರಿಗೆ 400 ರೂಪಾಯಿ. ನಿಮಗೆ ಹೋಗೋಕೆ 20 ನಿಮಿಷ, ಬರೋಕೆ 20 ನಿಮಿಷ, ಅಲ್ಲಿ 1 ಅವರ್ ಸ್ಟೇ ಇರ್ತೀರಾ.
ಹ್ಞೂ
ಮತ್ತೆ ವಿದಿನ್ 15 ಮಿನಿಟಿಗೆ ಒಂದೊಂದು ಬೋಟ್ ಇರುತ್ತೆ, ಆ ಬೋಟ್ ತಿರ್ಗಾ ಕರ್ಕೊಂಡ್ಬಂದು ಬೀಚಲ್ಲಿ ಬಿಡ್ತಾರೆ.
ಬಿಚ್ಚಿ ಬಿಡ್ತಾರೆ. ಓಕೆ
ಹಾಂ, ಮತ್ತೆ ಬೇರೆ ಯಾವುದಿಲ್ಲ. ಅಲ್ಲಿ ATV bike ಇದೆ ಮೇಡಮ್, ಅದು ಸ್ಯಾಂಡ್ ಬೈಕ್ ಅಂತ, ಅದು ಒಬ್ಬರಿಗೆ 200 ಮೇಡಮ್.
ಓಕೆ. 200.
ಮೇಡಮ್ ಇದು ಬನಾನಾ ರೈಡು.
ಓಕೆ.
ಇದ್ರ ಮೇಲೆ ಜಾಕೆಟ್ ಹಾಕಿ ನಿಮಗೆ ಕುಂದ್ರಿಸ್ತೇವೆ, ಬೋಟಿಂದ ಕನೆಕ್ಟ್ ಮಾಡ್ತೇವೆ. ನೀವು ಪರ್ಮಿಷನ್ ಕೊಟ್ಟರೆ ನಾವು ಬೀಳಿಸ್ತೀವಿ, ಇಲ್ಲ ಅಂದ್ರೆ ಸ್ಟಾಪ್ ಮಾಡ್ತೀವಿ. ನಿಮ್ಮನ್ನ ಯಾರು ಇಷ್ಟ ನೀವು ಜಂಪ್ ಮಾಡ್ಕೋಬಹುದು. ಮತ್ತೆ ನೆಕ್ಸ್ಟ್ ಸರ್, ಇದು ನೆಕ್ಸ್ಟ್ ನಿಮಗೆ ಬಂದ್ಬಿಟ್ಟು ಇದು ಬಂಪಿ ರೈಡ್ ಮೇಡಮ್. ಇದು ಕೂಡ ಸೇಮ್, ಇದರಲ್ಲಿ ಇಬ್ರು ಹೋಗ್ಬೋದು, ಮೂರು ಜನನೂ ಹೋಗ್ಬೋದು. ಇದರಲ್ಲೂ ಕೂಡ ಜಾಕೆಟ್ ಹಾಕೊಂಡು ಬೋಟಿಂದ ಕರ್ಕೊಂಡು ಹೋಗ್ತೀವಿ. ಫುಲ್ ರಾಫ್ಟಿಂಗ್ ಆಗುತ್ತೆ ಮತ್ತೆ ಬಂಪ್ ಆಗುತ್ತೆ.
ಇಲ್ಲಿ ಸೇಫ್ ಅಲ್ಲಿ ಸೇಫ್ಟಿ ಎಲ್ಲ ಉಂಟು ಸರ್ ಇದಕ್ಕೆ?
ಎಲ್ಲ ಸೇಫ್ಟಿ ಇದೆ ಮೇಡಮ್. ಸೇಫ್ಟಿ ಇದ್ದಿದ್ದಕ್ಕೆ ವಾಟರ್ ಸ್ಪೋರ್ಟ್ಸ್ ಆಗೋದು ಮೇಡಮ್. ಇದು ಸ್ಪೀಡ್ ಬೋಟ್ ಅಂತ, ಇದರಲ್ಲಿ 6 ಜನ ಹೋಗ್ಬೋದು.
ಹ್ಞೂ.
ಇದು ಕೂಡ ಜಾಕೆಟ್ ಹಾಕಿ ಕರ್ಕೊಂಡು ಹೋಗ್ತೀವಿ. 800 ಮೀಟರ್ ರೌಂಡಿಂಗ್ ಇರುತ್ತೆ, ಈ ತರ ಸ್ಲೈಡಿಂಗ್ ಇರುತ್ತೆ. ಒಳ್ಳೆ ಫನ್ ಗೇಮ್ ಇದು.
ಇದಕ್ಕೆ ಪ್ರೈಸ್ ಸರ್?
200 ಮೇಡಮ್ ಇದಕ್ಕೆ.
200.
ಇದು ಜೆಸ್ಕಿ ರೈಡ್ ಮೇಡಮ್. ಇದು ಇದರಲ್ಲಿ ಜಾಕೆಟ್ ಹಾಕೊಂಡು ಮುಂದೆ ನೀವು ಇರ್ತೀರಾ, ಹಿಂದೆ ನಮ್ಮ ಡ್ರೈವರ್ ಇರ್ತಾರೆ.
ಹ್ಞೂ
ಇದು ಕೂಡ 800 ಮೀಟರ್ ರೌಂಡಿಂಗ್ ಇರುತ್ತೆ. ಇದು ಒಬ್ಬರಿಗೆ 600 ಮೇಡಮ್.
ಓಕೆ.
ಮತ್ತೆ ಅದು ಜಾರ್ಬಿನ್ ಅಂತ ಹೇಳಿದ್ನಲ್ಲ, 200 ರುಪೀಸ್ ಅದು.
ಹ್ಞೂ
ಅದರಲ್ಲಿ ಮಿನಿಮಮ್ 4 ಜನ ಇರ್ಬೋದು. ಅದು ರೋಲಿಂಗ್ ಆಗುತ್ತೆ ಮೇಡಮ್.
ಓಕೆ.
ಅದು ಒಂದು 50 ಮೀಟರ್ ಹೋಗುತ್ತೆ. ನಮ್ಮ ಹುಡುಗರು ಎಳ್ಕೊಂಡು ಹೋಗ್ತಾರೆ, ನೀವು ಒಳಗಡೆ ರೋಲಿಂಗ್ ಮಾಡಿದಷ್ಟು ಮುಂದೆ ಕರ್ಕೊಂಡು ಹೋಗುತ್ತೆ.
ಕರ್ಕೊಂಡು ಹೋಗಿ.
ಹಾ, ಮತ್ತೆ ಸರ್ ಸ್ವಲ್ಪ ಅದು ಪ್ಯಾರಾಸೈಲಿಂಗ್ ಸರ್, ಒಳಗಂತೂ ಹೋಗೋಕ್ ಆಗೋದಿಲ್ಲ ನಮ್ಗೆ. ನಾನು ಇಲ್ಲಿಂದಾನೇ ತೋರಿಸ್ತೀನಿ ನೋಡಿ. ಅದು ಪ್ಯಾರಾಸೈಲಿಂಗ್ ಬೋಟ್ ಮೇಡಮ್. ಅದು ನಾವಲ್ಲಿ ಕೌಂಟರ್ ಇಂದ ಟಿಕೆಟ್ ತಂದ್ರೆ ಇಲ್ಲಿ ಚಿಕ್ಕದ ಬೋಟ್ ಬಂತಲ್ಲ, ಆ ಬೋಟ್ ಇಂದ ಕರ್ಕೊಂಡು ಹೋಗ್ತೀವಿ. ಆ ಬೋಟ್ ಅಲ್ಲಿ ಶಿಫ್ಟ್ ಮಾಡಿ ನಿಮ್ಗೆ ಫ್ಲೈಯಿಂಗ್ ಮಾಡಿಸ್ತೀವಿ. 1 ಮಿನಿಟ್ 20 ಸೆಕೆಂಡ್ ಫ್ಲೈಯಿಂಗ್ ಅಲ್ಲಿ ಇರುತ್ತೆ. ಅದರಲ್ಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನ ಆಗೋವರೆಗೂ ನಾವು ಅದೇ ಬೋಟ್ ಅಲ್ಲಿ ಇರ್ಬೇಕು. ಅದು ರೈಡ್ ಆದ್ಮೇಲೆ ತಿರ್ಗಾ ಈ ಸಣ್ಣದ ಬೋಟ್ ಹೋಗ್ತಿದೆಯಲ್ಲ, ಆ ಬೋಟಿಂದ ಕರ್ಕೊಂಡ್ ಬರ್ತೀವಿ ಮೇಡಮ್.
ಪ್ಯಾರಾಶೂಟ್ ಉಂಟಲ್ಲ, ಅದರಲ್ಲಿ ಈಗ ಒಂದು ವೇಳೆ ಈಗ ಯಾರು ಗ್ಲೈಡಿಂಗ್ ಬಂದಾಗ ಅವರಿಗೆ ಶೂಟಿಂಗ್ ಮಾಡೋದು ಏನಾದ್ರು ಫೆಸಿಲಿಟಿ ನಿಮ್ಮ ಹತ್ರ ಉಂಟಾ?
ಹಾ, ಪ್ಯಾರಾಶೂಟ್.
ಕ್ಯಾಮರಾ ಏನಾದ್ರು ಹತ್ರ ಉಂಟಾ?
ಹಾ ಮೇಡಮ್, ನಮ್ಮ ಹತ್ರ ಕ್ಯಾಮೆರಾ ಇದೆ ಮೇಡಮ್. ಅದು ಇಂಟ್ರೆಸ್ಟ್ ಆದ್ರೆ ಮಾತ್ರ ಅದು ನಾವು ಗೋಪ್ರೋ ಕೊಡ್ತೀವಿ. ಅದು ಮೇಲೆ ಅವ್ರ ಕೈಯಲ್ಲೇ ಕೊಡ್ತೀವಿ. ಅವ್ರದ್ದು ಮೊಬೈಲ್ ಕೂಡ ಇರುತ್ತೆ, ಆದ್ರೆ ಮೊಬೈಲ್ ನಾವು ರಿಸ್ಕ್ ಮೇಲೆ ಅವರಿಗೆ ಕೊಡೋದಿಲ್ಲ. ಅವ್ರ ಮೊಬೈಲ್ ಇಂದ ನಮ್ ಗೈಡ್ ಇರ್ತಾರೆ, ಅವರು ಕೆಳಗಡೆಯಿಂದ ವಿಡಿಯೋ ಮಾಡಿ ಕೊಡ್ತಾರೆ. ಮತ್ತೆ ನಿಮ್ಗೆ ಅದು ಮೇಲಿಂದ ವಿಡಿಯೋ ಬೇಕಂದ್ರೆ ಇದೇ ತರ ಒಂದು ಗೋಪ್ರೋ ಕೊಡ್ತಾರೆ. ಆ ಗೋಪ್ರೋದಲ್ಲಿ ವಿಡಿಯೋ ಮಾಡ್ಕೊಂಡ್ ಬರೋದು. ಇಂಟ್ರೆಸ್ಟ್ ಆದ್ರೆ ಇಲ್ಲಿ ಎಕ್ಸ್ಟ್ರಾ ಪೇ ಮಾಡಿ, ಅದು 200 ಏನೋ ಇದೆ ಮೇಡಮ್. ಎಕ್ಸ್ಟ್ರಾ ಪೇ ಮಾಡಿ ವಿಡಿಯೋ ಇಂಟ್ರೆಸ್ಟ್ ಆದ್ರೆ ಮಾತ್ರ ತಗೊಂಡು ಹೋಗೋದು. ಇಂಟ್ರೆಸ್ಟ್ ಆಗ್ಲಿಲ್ಲ ಅಂದ್ರೆ ಪೇನೂ ಮಾಡೋದಿಲ್ಲ, ಮತ್ತೆ ವಿಡಿಯೋನು ಕೊಡೋದಿಲ್ಲ.
ಇದು ಪ್ಯಾರಾಶೂಟ್ ಅಲ್ಲ, ಎಷ್ಟು? ಪರ್ ಪರ್ಸನ್ 1000 ರುಪೀಸ್. ನೋಡಿ ಇಲ್ಲಿ ಪ್ಯಾರಾಶೂಟಿಗೆ ಪರ್ ಪರ್ಸನ್ನಿಗೆ 1000 ರುಪೀಸ್. ಎಷ್ಟು ಹಣ ಇದು ಮಕ್ಕಳು ಆಡೋದಕ್ಕೆ? 50 ರೂಪಾಯಿ. ಎಷ್ಟೊತ್ತು ಆಡ್ಬೋದು ಇಲ್ಲಿ? 10 ನಿಮಿಷನಾ? ನೋಡಿ ಇದರಲ್ಲಿ 10 ನಿಮಿಷ ಬಂದು ಮಕ್ಕಳು ಇಲ್ಲಿ ಆಟ ಆಡ್ತಾರೆ. ಇಲ್ಲಿಂದ ಸ್ವಲ್ಪ ಲೇಟ್ ಆದರೆ ಎಲ್ಲ ಗೇಮ್ಸ್ಗಳಿಗೆ ತುಂಬ ಜನ ರಶ್ ಆಗ್ತಾರೆ ಇಲ್ಲಿ. ಈಗ ಸದ್ಯಕ್ಕೆ ಇನ್ನೊಂದು 5 o'clock ಆಗೋದಷ್ಟೇ ಅಲ್ವಾ? ಅಣ್ಣ ಇದೆಷ್ಟು? ಒಬ್ಬರಿಗೆ 50ನಾ? ಎಷ್ಟು ಟೈಮ್ ಆಡ್ಬೋದು ಇದರಲ್ಲಿ?
3 minutes ಆಗುತ್ತೆ.
3 ನಿಮಿಷ ಅಷ್ಟೇನಾ? ಇದು ಏನು ಹೇಳಿ?
ಇದು gun shoot madam, paint ball.
Gun shooter.
ಹಾಂ,
ಇದು ಗನ್ ಶೂಟರ್ ಅಂತೆ ಸರ್. ಇದಕ್ಕೆ ಎಷ್ಟು?
ಇದು 100 ಮೇಡಮ್, 10 balls.
100. 10 ಬಾಲ್ಸಿಗೆ 100? ಅದು ಈ ಥರ ಇದೆ.
Paint balls.
ಹಾಂ, ಚೆನ್ನಾಗಿದೆಯಲ್ಲ. 100. ಇದು ಎಂತ ಇದು? ಇದು ರೌಂಡ್ ಆಗ್ತದಲ್ಲ, ಇದಕ್ಕೆ ಎಷ್ಟು?
50.
50 ರೂಪಾಯಿ.
50.
ಎಷ್ಟು ಟೈಮ್ ಇದರಲ್ಲಿ ಆಟ ಆಡಲಿಕ್ಕೆ?
3 ನಿಮಿಷ ಮೇಡಮ್.
3 ನಿಮಿಷ. ನೋಡಿ, ಇದು 3 ನಿಮಿಷ ಆಟ ಆಡಲಿಕ್ಕೆ ಇದು ರೌಂಡ್ ಬರ್ತದೆ. ಇದಕ್ಕೆ 50 ರುಪೀಸ್. ಎಷ್ಟು
50 rupees madam.
ಎಷ್ಟು ಟೈಮ್ ಆಡಲಿಕ್ಕೆ?
3 ನಿಮಿಷ ಆಡಲಿಕ್ಕೆ.
3 ನಿಮಿಷ ಅಷ್ಟೇನಾ?
ಹೌದು.
ನೋಡಿ, ಇದು ರೌಂಡ್ ಆಗ್ತದಲ್ಲ,
ರೌಂಡ್, ಹೌದು, ರೌಂಡ್ ಆಗ್ತದೆ ಹೀಗೆ.
ರೌಂಡ್ ಮತ್ತೆ ಮೇಲೆ ಕೆಳಗೆ ಆಗ್ತದಾ?
ಇಲ್ಲ, ಹಾಗೆ ರೌಂಡ್ ಈಗ ಹೇಗಿದೆ ಅಲ್ಲ ಹಾಗೆ ರೌಂಡ್ ಬರ್ತದೆ. ಇದು ಮೇಲೆ ಹೀಗೆ ಮೇಲೆ ಬರುತ್ತೆ, ಆಚೆ ಮೇಲೆ ಬಂದು ಹೀಗೆ ಕೆಳಗೆ ಹೋಗುತ್ತೆ, ರೌಂಡ್ ಆಗುತ್ತೆ.
ಹಾಂ, ಕೆಲವು ರೌಂಡ್ ಆಗುತ್ತೆ.
ಹೌದು.
50 ರುಪೀಸ್. ಇಲ್ಲಿ ನೋಡಿ ಬಂಗಿ ಜಂಪ್ ಇದೆ ಸರ್. ಇದೆಷ್ಟು?
100 ರೂಪಾಯಿ.
100 ರುಪೀಸ್.
ಹಾಂ, 2 minutes.
ಎಷ್ಟು ಟೈಮ್ ಆಟ ಆಡಲಿಕ್ಕೆ? 2 ಮಿನಿಟ್ಸ್ಗೆ 100 ರುಪೀಸ್.
ನೋಡಿ.
ಪೆಂಡುಲಮ್ ರೈಡ್ ಹೆಸರು ಇದರದ್ದು.
ಇದರ ಹೆಸರು ಪೆಂಡುಲಮ್ ರೈಡ್ ಅಂತೆ ನೋಡಿ. ಸರ್, ಇದೆಷ್ಟು?
50 ಮ್ಯಾಮ್.
50 ರುಪೀಸ್.
ಹ್ಞೂ, ಅದು 3 ಮಿನಿಟ್ಸ್.
ಎಷ್ಟು ಟೈಮ್ ಮಾಡಲಿಕ್ಕೆ? 3 ಮಿನಿಟ್ಸ್. ಅಂದರೆ ಇದು ಏನಾಗುತ್ತೆ?
ಸ್ವಿಂಗ್ ಆಗ ರೊಟೇಟ್ ಆಗ್ತಿರುತ್ತೆ ಒಂದು.
ಇದು ನೋಡಿ, ಸ್ವಿಂಗ್ ಆಗುತ್ತೆ, ರೊಟೇಟ್ ಆಗುತ್ತೆ. ಇದಕ್ಕೆ 3 ಮಿನಿಟ್ಸಿಗೆ 50 ರುಪೀಸ್.
50.
ಇದು ಮಕ್ಕಳಿಗೆಲ್ಲ ಆಡ್ಬೋದು.
ಇಲ್ಲ, ಆಫ್ಟರ್ 3 ಏಜ್.
ಇದು ಆಫ್ಟರ್ 3 ಏಜ್ ಆಡುವಂಥದ್ದು ಪೆಂಡುಲಮ್ ರೈಡ್.
ರೈಡ್.
ಇದು ನೋಡಿ ಬೀಚ್ ಕ್ರಿಕೆಟ್. ಸರ್, ಇದು ಎಷ್ಟು?
100ಗೆ 20 ಬಾಲ್ ಬರುತ್ತೆ.
100ಗೆ 20 ಬಾಲ್ಸ್. ಎಷ್ಟು ಟೈಮ್ ಎಕ್ಸ್ಟ್ರಾ ಏನಾದ್ರು ಕೊಡ್ತೀರಾ?
ಎಕ್ಸ್ಟ್ರಾ ಏನಿರಲ್ಲ ಮೇಡಮ್, 20 ಬಾಲ್ ಮಾತ್ರ 100ಗೆ.
ಅದೇ 20 ಬಾಲ್ 100 ರುಪೀಸ್ ಅಷ್ಟೇ.
ಹಾಂ.
Thank you. ಇದೇನು ಗೇಮ್ ಇದು?
ಇದು ಏರ್ ಜಂಪಿಂಗ್ ಅಂತ.
ಏರ್ ಜಂಪಿಂಗ್ ಅಂತಾರೆ. ಎಷ್ಟು ಇದು?
50.
50. ಇದು ನೋಡಿ, 50 ಒಂದು ಪರ್ ಪರ್ಸನ್ 50 ಅಷ್ಟೇ. ಹಾರ್ಸ್ ರೈಡ್ ಕಿತ್ನಾ ಹೈ ಭಯ್ಯ? ಏಕ್ ಕೆಲೆ 100. ನೋಡಿ, ಕುದುರೆದು ಸವಾರಿಗೆ ಒಬ್ಬರಿಗೆ 100 ರುಪೀಸ್. ಒಂದ್ಸಲ ಹೋಗಿ ಒಂದ್ಸಲ ಬರ್ಲಿಕ್ಕೆ 100 ರುಪೀಸ್, ಒಬ್ಬರಿಗೆ 100 ರುಪೀಸ್ ಅಂತೆ ನೋಡಿ. ಕಿತ್ನಾ ಹೈ ಭಯ್ಯ ಇಸ್ಕಾ? 100 ರೂಪಾಯಿ. ಒಂಟೆ ರೈಡಿಗೆ 100 ರುಪೀಸ್, 100 ರುಪೀಸ್. ನಾನು ನಿಮಗೆ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಒಂದು 50 ರೂಪಾಯಿ ಊಟದ ಹೋಟೆಲ್ ಅದು ಇದೆ. ಹೋಟೆಲ್ ಹೆಸರು ಚಂದ್ರೇಶ್ವರ್ ಫಿಶ್ ಫ್ರೈ ಮನೆ ಊಟ ಅಂತೇಳಿ. ಊಟ ಎಷ್ಟು ನಿಮ್ದು ನಾರ್ಮಲ್ ಸಾದಾ ಊಟ? ನೋಡಿ, ಇಲ್ಲಿ ನಾನು ಹೇಳಿರೋದು ಇದೆ ಸಾದಾ 50 ಊಟ. ಮತ್ತೆ ಎಕ್ಸ್ಟ್ರಾ ಬೇಕಿದ್ರೆ, ಎಕ್ಸ್ಟ್ರಾ ನಿಮ್ದು ಏನಾದರೂ ಇದು ಆ್ಯಡಲ್ಲಿ ಇದ್ರೆ, ಫ್ರೆಶ್ ಫ್ರೈ ಈ ಥರ ಇದ್ರೆ
ಫಿಶ್ 100 ರೂಪಾಯಿ.
100 ರೂಪಾಯಿ. ಕಬಾಬ್ ಇದ್ರೆ?
ಕಬಾಬ್ 120 ರೂಪಾಯಿ 5 ಪೀಸ್.
ಸಾದಾ ಊಟ 50 ರೂಪಾಯಿ, ಸಾದಾ ಊಟ 50 ರುಪೀಸ್.